ಎಸ್, ಇದು ಕಮಲ್ ಹಾಸನ್ಗೆ ಬಿಗ್ ಶಾಕ್. ಯಾಕೆಂದ್ರೆ ಸದ್ಯಕ್ಕೆ ಕಮಲ್ ಹಾಸನ್ ಅವರ ಸಿನಿಮಾ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಏನು ಜೂನ್ ಐದಕ್ಕೆ ಸಿನಿಮಾ ಬಿಡುಗಡೆ ಆಗಬೇಕಾಗಿತ್ತು, ಆದ್ರೆ ಜೂನ್ ಐದನೇ ತಾರೀಕು ಕಮಲ್ ಹಾಸನ್ ಅವರ ಸಿನಿಮಾ ಬಿಡುಗಡೆ ಆಗ್ತಾ ಇಲ್ಲ. ಬದಲಾಗಿ ಅವರ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಆಗುತ್ತಾ ಇಲ್ವಾ ಅನ್ನುವ ಭವಿಷ್ಯ ಜೂನ್ ಹತ್ತನೇ ತಾರೀಕು ನಿರ್ಧಾರವಾಗುತ್ತೆ. ವೀಕ್ಷಕರೇ, ಕಮಲ್ ಹಾಸನ್ ಅವರು ಕರ್ನಾಟಕ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಕಾರಣ ಏನು ಅಂದ್ರೆ, ತನ್ನ ಸಿನಿಮಾ ಏನು ರಿಲೀಸ್ ಆಗ್ತಾ ಇದೆ, ಇದಕ್ಕೆ ಸೂಕ್ತ ಭದ್ರತೆಯನ್ನ ಒದಗಿಸಬೇಕು. ಭದ್ರತೆಯನ್ನ ಒದಗಿಸ್ಲಿಕ್ಕೆ ಕರ್ನಾಟಕ ಪೊಲೀಸ್ ಇಲಾಖೆಗೆ ಕರ್ನಾಟಕ ಹೈಕೋರ್ಟ್ ನಿರ್ದೇಶನವನ್ನ ನೀಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಾರೆ. ಅದರ ವಿಚಾರಣೆಯನ್ನ ನಡೆಸಿದಂತಹ ಮಾನ್ಯ ಹೈಕೋರ್ಟ್ ಇವತ್ತು ಕಮಲ್ ಹಾಸನ್ ಅವರನ್ನ ತರಾಟೆಗೆ ತೆಗೆದುಕೊಳ್ತು. ಏನಂತ ಅಂದ್ರೆ, ನೀವೇ ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡಿ, ನೀವೇ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಂಡು ಬಂದು ಈಗ ನೀವೇ ಸಮಸ್ಯೆನ ಬಗೆಹರಿಸಿ ಅಂದ್ರೆ ಇದು ಯಾವ ರೀತಿಯಾದಂತಹ ಲೆಕ್ಕ? ತಾವು ಕ್ಷಮೆಯನ್ನ ಕೇಳಬಹುದಾಗಿತ್ತು, ಒಂದು ಸಾರಿ ಕೇಳಬಹುದಾಗಿತ್ತು. ಅದನ್ನ ಬಿಟ್ಟು ತಾವು ಸಾರಿಯನ್ನು ಕೇಳದೆ ಸಮಸ್ಯೆಯನ್ನ ಹಾಗೆ ಇಟ್ಕೊಂಡು ಬಂದು ಸಿನಿಮಾ ಬಿಡುಗಡೆಗೆ ಭದ್ರತೆಯನ್ನ ಕೊಡಿ ಅಂದ್ರೆ ಏನ್ ಅರ್ಥ ಇದಕ್ಕೆ ಅನ್ನುವ ರೀತಿಯಲ್ಲಿ ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿರುವಂತದ್ದು. ಸೊ ಹೀಗಾಗಿ ಈಗ ಕಮಲ್ ಹಾಸನ್ ಅವರ ಈ ಅರ್ಜಿಗೆ ಸಂಬಂಧಪಟ್ಟಂತೆ ಯಾವುದೇ ಇತ್ಯರ್ಥ ಆಗಿಲ್ಲ. ಬದಲಾಗಿ ಕಮಲ್ ಹಾಸನ್ ಅವರ ಪರ ವಕೀಲರು ಒಂದಷ್ಟು ಸಮಯವನ್ನ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾವು ಈ ಕುರಿತು ಚರ್ಚೆ ಮಾಡಬೇಕಾಗಿದೆ, ಸಂಧಾನಕ್ಕೆ ಸಂಬಂಧಪಟ್ಟಂತೆ ನಾವು ಕುತ್ಕೊಂಡು ಮಾತನಾಡ್ತೀವಿ, ಹಾಗಾಗಿ ಜೂನ್ ಹತ್ತರವರೆಗೆ ನಮಗೆ ಕಾಲಾವಕಾಶವನ್ನ ಕೊಡಿ ಅಂತ ಕೇಳಿದಂತ ಹಿನ್ನೆಲೆಯಲ್ಲಿ ಮಾನ್ಯ ನ್ಯಾಯಾಲಯ ಜೂನ್ ಹತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಅಲ್ಲಿಗೆ ಕನ್ನಡಿಗರ ಆಕ್ರೋಶಕ್ಕೆ ಕಮಲ್ ಹಾಸನ್ ಅವರು ಮಣಿಯುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಕನ್ನಡಿಗರ ಪ್ರತಿಭಟನೆ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಆಗದೆ ಇರೋ ರೀತಿಯಲ್ಲಿ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಆ ಮೂಲಕ ಕಮಲ್ ಹಾಸನ್ ಅವರಿಗೆ ಅತಿ ದೊಡ್ಡ ಹಿನ್ನಡೆ ಇದು ಮತ್ತು ಅತಿ ದೊಡ್ಡ ಶಾಕ್ ಇದು. ಯಾಕೆಂದರೆ ಐದನೇ ತಾರೀಕು ಏನಾದ್ರೂ ಆಗ್ಲಿ ಸಿನಿಮಾವನ್ನ ಬಿಡುಗಡೆ ಮಾಡಿಬಿಡ್ಬೇಕು ಅನ್ನುವ ಆಲೋಚನೆಯಲ್ಲಿ ಆ ರೀತಿಯಾದಂತಹ ಲೆಕ್ಕಾಚಾರವನ್ನ ಇಟ್ಕೊಂಡು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಎಲ್ಲಾ ಸಮಸ್ಯೆಗಳು ಇತ್ಯರ್ಥ ಆಗೋಗಿ ಬಿಡುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಕಮಲ್ ಹಾಸನ್ ಅವರೇ ಸೃಷ್ಟಿ ಮಾಡಿರ್ತಕ್ಕಂಥ ಸಮಸ್ಯೆಗೆ ಅವರೇ ಪರಿಹಾರವನ್ನ ಕಂಡುಕೊಳ್ಳಬೇಕಾಗಿದೆ. ಆ ಪರಿಹಾರ is very simple. ನೀವು ಕನ್ನಡಿಗರ ಕ್ಷಮೆ ಕೇಳಬೇಕು, ಬೇರೆ ದಾರಿಯೇ ಇಲ್ಲ. ಯಾಕೆಂದ್ರೆ ಕರ್ನಾಟಕ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ, ಮಾನ್ಯ ನ್ಯಾಯಮೂರ್ತಿಗಳು ಸಹ ಇವತ್ತಿನ ವಿಚಾರಣೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಕ್ಷಮೆ ಕೇಳಬೇಕಾಗಿತ್ತು, ನೀವು ಕ್ಷಮೆ ಕೇಳಿದ್ರೆ ಎಲ್ಲಾ ಸಮಸ್ಯೆಗಳು ಸಹ ಇತ್ಯರ್ಥ ಆಗೋಗ್ಬಿಡ್ತಾ ಇತ್ತು. ಮುನ್ನೂರು ಕೋಟಿ ಸಿನಿಮಾ ಅಂತ ಹೇಳ್ತೀರಿ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳ್ತೀರಿ, ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ತೀರಿ, ಮತ್ತು ಕರ್ನಾಟಕದ ಮೇಲೆ ಸಿಕ್ಕಾಪಟ್ಟೆ ಗೌರವ ಇದೆ ಅಂತ ಹೇಳ್ಕೊಳ್ತೀರಿ. ನೀವು ಫಿಲಂ ಚೇಂಬರ್ಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಸಾರಿ ಅನ್ನುವ ಒಂದೇ ಒಂದು ಪದವನ್ನು ಉಲ್ಲೇಖ ಮಾಡಿಲ್ಲ.